ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Jaya Kutumba Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ವೀಕೆಂಡ್ ಇದ್ದಿದ್ದರಿಂದ ಮಕ್ಳಿಗೆಲ್ರಿಗೂ ರಜಾ ಇತ್ತು. ಮಕ್ಳಿಗೆ ರಜಾ ಇದ್ಮೇಲೆ ಅವರು ಮನೇಲಿ ಕುತ್ಕೊಂಡು ಕುತ್ಕೊಂಡು ಬೋರ್ ಆಗಿರ್ತಾರಲ್ವ, ಅದಕ್ಕೆ ನಾವು ಮಕ್ಳ ಜೊತೆ ಆಚೆ ಹೋಗೋಣ ಅಂದ್ಕೊಂಡು ಮೊದಲಿಗೆ ನಾವು ಬೆಂಗಳೂರು ಅಕ್ವೇರಿಯಂ ಹೋದ್ವಿ. ಅಲ್ಲಿಂದ ನೆಕ್ಸ್ಟ್ ಬಾಲಾಭವನ್ಗೆ ಕರ್ಕೊಂಡೋಗಿದ್ವಿ. ಅದ್ರ ಫುಲ್ ವೀಡಿಯೋನ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಯಾವ್ಯಾವ ಫಿಶ್ ಇತ್ತು ಅದೆಲ್ಲ ಜಗದೀಶ್ ಅವರು ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ರೆಕಾರ್ಡ್ ಮಾಡಿಕೊಂಡು ನೆಕ್ಸ್ಟ್ ಎಪಿಸೋಡಲ್ಲಿ ಹಾಕೋಣ ಅಂತ ಇದ್ದೀವಿ. ಮಕ್ಳುಗಳಿಗೆ ಆಗಾಗ ಈ ರೀತಿಯ ಅಡ್ವೆಂಚರಸ್ ಆಚೆ ಕರ್ಕೊಂಡು ಹೋಗ್ತಾಯಿದ್ರೆ ಅವ್ರಿಗೂ ಒಂದು ಹೊಸ ಪ್ರಪಂಚ, ಹೊಸ ರೀತಿ, ಹೊಸ ಜನನ ಬೆರ್ತಂಗಾಗುತ್ತೆ, ಮತ್ತು ನಮ್ಮ ಪ್ರಕೃತಿನ ಅರ್ಥ ಮಾಡ್ಕೊಂಡಂಗಾಗುತ್ತೆ. ಸೊ ಈ ರೀತಿ ಒಂದು ಮಕ್ಳುಗಳಿಗೆ ನಾವು ಆಗಾಗ ಅಡ್ವೆಂಚರಸ್ ಟ್ರಿಪ್ ಮಾಡ್ತಾಯಿದ್ರೆ ಅವ್ರಿಗೂ ಒಂದು ಖುಷಿ ಆಗುತ್ತೆ. ಈ ಓದು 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 ಅಂದ್ಕೊಂಡು ಈ ರೀತಿ ಎಂಜಾಯ್ಮೆಂಟ್ ಎಲ್ಲ ಮರ್ತಿರೋದ್ರಿಂದ ಪಾಪ ಅವ್ರಿಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅಲ್ಲಿಂದ ನಾವು ಹೋಟೆಲ್ ಹೋದ್ವಿ.
ಎಲ್ರು ಹೋಟ್ಲಿಗೆ ಬಂದಿದೀವಿ ತಿನ್ನೋದಕ್ಕೆ. ಜಗದೀಶ, ಏನ್ ಸಮಾಚಾರ?
ಹೇಳ್ಬೇಕು.
ಹೆಂಗಿತ್ತು ಎಲ್ಲ ಸುತ್ತಾಡಿದ್ದು?
ಅಪ್ಪ, ಕಾಲು ನೋಯ್ತಾ ಇದೆ ತುಂಬಾ. ಸುತ್ತಾಡಿದೇನೋ ಚೆನ್ನಾಗಿತ್ತು.
ನಮ್ ಜಯಮ್ ಅವರು ಮತ್ತೆ ಗಗನ ಇಬ್ರು ಒಂದ್ ಸೀಟಲ್ಲಿ ಕುತ್ಕೊಂಡವ್ರೆ. ಇನ್ನ ನಮ್ ಜನನಿ ಸಪ್ರೇಟ್, ಅವಳೇ ಸ್ಪೆಷಲ್, ಅವಳೇ ಸಪ್ರೇಟ್ ಸಿಂಗಲ್ ಮಹಾರಾಣಿ ತರ ಕುತ್ಕೊಂಡವಳೆ. ಇಲ್ಲಿ ಭರತಾನು ಮತ್ತೆ ಅವ್ರ ತಾತ ಕುತ್ಕೊಂಡವ್ರೆ.
ಹ್ಮ್.
ಎಲ್ಲ ವೆಯ್ಟ್ ಮಾಡ್ತಾ ಇದಾರೆ ಊಟ ಬರೋದಕ್ಕೆ.
ಹೌದು, ಬಾಯಿಗೆ ಹಾಕೊಂಡು ನೋಡು. ಏಯ್, ಹ್ಮ್, ಗೊತ್ತಾಗ್ಬೇಕದು ಹೆಂಗೆ ನಿಂಗೆ? ಗೊತ್ತಾಗೋದು ಹೆಂಗೆ? ಅದಕ್ಕೆ ಬಾಯಿಗೆ ಹಾಕೊಂಡು ನೋಡು ಅಂದೆ, ಪೆಪ್ಪರ್ ಪೌಡ್ರ ಅಂತ. ಗೊತ್ತಾಯ್ತಾ ಪೆಪ್ಪರ್ ಅದು ಅಂತ?
ಅಲ್ಲ, ಇದು ಪೆಪ್ಪರ್ ಪೌಡರ್ ಅಂತ ಕೇಳಿದ್ರೆ ಮಗ ಬಾಯಿಗೆ ಹಾಕೊಂಡ್ ನೋಡಂದ್ರೆ ಮಗ ಇನ್ನ ಸೂಪರ್ ಬಾಯಿಗೆ ಹಾಕೊಂಡ್ ನೋಡಕ್ ಹೋಯ್ತಾವನೆ. ದೇವ್ರೆ, ಎಲ್ಲಿಂದ ಬಂದ್ವ ಇವೆಲ್ಲ?
ಯಾವ ನೀವೆಲ್ಲ ಅಲ್ಲಿ? ಹೇಳ್ದೆ ಹೇಳ್ದೆ, ಆರು ತಿಂಗಳು ಬಿಟ್ರು ಅಂದ್ರೆ ಏಳು ತಿಂಗಳು ಬಿಟ್ಟಿದಾರಲ್ಲ.
ಏಯ್, ಅವನು ಒಂಬತ್ತು ತಿಂಗಳಿಗೆ ಹುಟ್ಟಿರೋದು.
ಹೌದಾ? ನಂಗೆ ಗ್ಯಾರಂಟಿ ಇಲ್ಲ ಅವರು.
ನಮ್ ಜಗದೀಶ್ ಅವರು ಸಿಕ್ಕಾಪಟ್ಟೆ ತರ್ಲೆ ತರ್ಲೆ ರಂಗ ಅಲ್ವೇನ್ರಿ?
ನೋಡ್ತೀರ, ಕಮೆಂಟ್ ಹಾಕಿದಾರೆ ನೋಡು. ಮಕ್ಕಳು ನಾನ್ ಮಾಡಿದೆ, ಈ ತಾತ ಅಜ್ಜಿನೇ ನಮ್ಗೆ ಹೇಳ್ತಾರೆ.
ಯಾರು?
ತಾತ ಅಜ್ಜಿ.
ತಾತ ಅಜ್ಜಿ ನೋಡಿ ಗೇಮ್ ಆಡಕ್ ಕೊಟ್ಟಾರೆ.
ಹಾ,
ಭರತ,
ಕೊಟ್ಬಿಡು ಕೊಟ್ಬಿಡು, ಎಡಿಟ್ ಹಾಕ್ಬಿಡ, ಮೊಬೈಲ್ ಎಡಿಟ್ ಹಾಕ್ಬಿಡ್ಬೇಕು.
ಸಿಕ್ಕಾಪಟ್ಟೆ ರಶ್ ಇದಾರೆ ಜನ. ವೀಕೆಂಡ್ ಬೇರೆ ಅಲ್ಲ, ಜಾಸ್ತಿ ಇಂದ್ರಪ್ರಸ್ಥಗೆ ಬರೋದು ನಾವು.
ಹ್ಞೂ, ಇಂದ ಇಲ್ಲೇ ಪ್ರಸ್ತ ಮಾಡ್ಕೊಂಡಿದ್ವಿ.
ದೇವ್ರೆ ಜಗದೀಶ, ಎಲ್ರು ಹೇಳ್ತಾರೆ ನಾನ್ ಜಗದೀಶ್ನ ಜಾಸ್ತಿ ಗೋಳಿ ಕತ್ತೀನಿ ಅಂತ. ಗೋಳಿ ಕಳದೆ ಜಗದೀಶ ಸಿಕ್ಕಾಪಟ್ಟೆ ಗೋಳಿ ಕತ್ತೀನಿ.
ಆಯ್ತು, ಎಲ್ಲ ಜನಕ್ಕೆ ಗೊತ್ತಿದೆ ಯಾರು ಗುಳಿ ಹಾಕೊಳ್ಳೋದು ಎಲ್ಲ.
ಏನಂತ
ಹಾ, ಯಾರು ಗುಳಿ ಹಾಕೊಳ್ಳೋದು ಅಂತ ಎಲ್ಲ ನೋಡಿದ್ದಾರೆ ಜನ. ಹೌದು,
ಜಾಸ್ತಿ ಗೋಳಿ ಕಳದೆ ಇವ್ರು ನಮ್ಮನ್ನ. ಏನೇನೋ ತರ್ಲೆ ಕ್ವಶನ್ ಎಲ್ಲ ಕೇಳ್ತಾರೆ
ನಿಮ್ ನಿಮ್ ಕುದುರೆನೇ ಮುಂದೆ ಬರ್ಲಿ, ನಮ್ ಕುದುರೆ ಹಿಂದೆ ಬರ್ಲಿ.
ನೋಡ್ರಿ, ಹಿಂಗೆಲ್ಲಾ ಹೇಳ್ತಾರೆ. ಹೆಂಗ್ ತಡ್ಕೊಳೋದಿವ ಇನ್ನ? ಆ ಪಾಪ ಅದು ಇವ್ರು ಅಶ್ವತ್ಥನ ಬ್ರದರ್ ಮತ್ತೆ ಇವರೆಲ್ಲ ನಮ್ಮ ಇವ್ರನ್ನ ಸಿಕ್ಕಾಪಟ್ಟೆ ರೇಗಿಸ್ತೀರಾ ನೀವು, ಸರಿ ಇಲ್ಲ.
ಕೊಡ್ಸ್ಬಿಡು.
ಯಾರದು ಮುದ್ದು ಕೆಡವಿದ ಹುಡುಗ ನಾಗರಾಜ್ ಬ್ರದರ್, ಅಶ್ವತ್ಥಾಮ ಬ್ರದರ್. ಪಾಪ ಬಾವುನ ಸಿಕ್ಕ
ನಮ್ ಬಗ್ಗೆ ಎಲ್ಲ ಗೊತ್ತಾಗ್ಬಿಟ್ಟಿದೆ ಜನಕ್ಕೆ. ಆ ನೆಕ್ಸ್ಟ್ ನೋಡೋಣ.
ನೆಕ್ಸ್ಟ್ ಅಮ್ಮ ಬಕಾಸುರಮ್ಮ ಇದು
ಫಸ್ಟ್ ಇಷ್ಟು ಒಂದ್ ಎಂಟ್ರಿ, ಒಂದು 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 ರೌಂಡ್ ಆಗ್ಲಿ, ಎರಡನೇ ರೌಂಡ್ ಏನ್ ಏನ್ ಬೇಕು ಆರ್ಡರ್ ಮಾಡೋಣ, ಓಕೆನಾ?
ಬಕಾಸುರಂಗೆ ಇಷ್ಟೆಲ್ ಸಾಲುತ್ತೆ ಅಲ್ವಾ?
ಹ್ಮ್ ಬಂತು ನೋಡಿ.
ಹ್ಮ್ ಬಂತು ನಿನ್ನ ನಿನ್ನ ಏಯ್ ಸಿಕ್ಕಾಪಟ್ಟೆ ಗುಳಿತಾನೆ, ಸುಮ್ನೆ ಡೌ ಮಾಡ್ತಾನೆ ಅವಾಗ ಅವಾಗ.
ಇಲ್ಲ ಹತ್ರ ಐತೆ ಎಲ್ಲ ಇವಳೇ ಫ್ರೆಂಡ್. ಏನಿಲ್ಲ, ಒಳ್ಳೆ ಹುಡುಗ,
ಸುಳ್ಳು, ಯಾರು ನಂಬೇಡಿ ಇವ್ರನ್ನ.
ನಿಜವಾಗ್ಲೂ ಒಳ್ಳೆ ಹುಡುಗ ನಾನು.
ಅಯ್ಯೋ ದೇವ್ರೆ, ಎಷ್ಟ್ ಚೆನ್ನಾಗ್ ಚೇಂಜ್ ಮಾಡ್ಬಿಟ್ಟ.
ನೋಡು, ಬಾಯಲ್ಲಿ ಕೈಗೂ ಕಚ್ಚೋದೇ ಇಲ್ಲ ನಾನು. ಅದು ನೋಡ್ದಾ, ಒಳ್ಳೆ ಹುಡುಗ.
ಇದನ್ನ ನಂಬಾರ್ದು, ಎಲ್ರು ಹುಷಾರಾಗಿರ್ಬೇಕು. ಬಂದಿದೆ ಜಗದೀಶ, ನೀನೇನ್ ತಗೊಂಡಿದ್ಯಾ?
ಸೆಟ್ಟೆ.
ಏಯ್ ನೀನು ಸೆಟ್ಟೆ. ಅವನು ಮಸಾಲೆ ದೋಸೆ, ಅಪ್ಪನ ಸೆಟ್.
ಇನ್ನೊಂದು ಏ ತಿನ್ನು ತಿನ್ನು.
ಜಯಮ್ಮ ನಿಂದೇನಾ?
ಅವನು ಕೊಡು, ಅವನು ನೋಡ್ತಾನೆ.
ರವಾ ದೋಸೆನಾ? ಇನ್ನ ಬಂದಿಲ್ಲ. ಇವರಿಬ್ರು ವೆಯ್ಟಿಂಗ್, ಜನನಿ ಮಾತ್ರ ಸೆಟ್ ದೋಸೆ.
ನಂಗೆ ಕೊಡ್ತದೆ ತಾತ, ಕೊಡ್ತದೆ.
ಏ ಜಗದೀಶ, ಏನಿದೆ ನಿಮ್ಮಿಬ್ರದ್ದು ಗೋಳು?
ಏನಿಲ್ಲ ಮನೆ, ಒಂದ್ ಸೆಟ್ ದೋಸೆ ಕೊಟ್ಟಿದ್ದೀನಿ ನಾನು, ಚೂರು ಪಲ್ಯ ಹಾಕೊಂಡೆ ಮನೆ.
ಅಯ್ಯೋ ದೇವ್ರೆ,
ಹಾ,
ನಮ್ ಜಗದೀಶಂಗೆ ಏನೇ ತಿಂದ್ರು ಯಾರತ್ರ ಒಬ್ರತ್ರ ಇಸ್ಕೊಳ್ಳಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ಅಲ್ಲ ಜಗದೀಶ?
ನಾನೇನು ಹಾಕ್ಸ್ಕೊಂಡಿಲ್ಲ ಮನೆ, ಅವರೇ ದಾನ ಮಾಡ್ತಾವ್ರೆ.
ದಾನ ಮಾಡ್ತಾವ್ರ? ಯಾಕೆ ಹೇಳು? ನಿನ್ ಹೊಟ್ಟೆ ಸ್ವಲ್ಪ ದೊಡ್ಡದು ಅಂತ ಅಲ್ಲ ಮಗ್ನೆ?
ಒಂದ್ ಆಲೂಗಡ್ಡೆ ಪಲ್ಯ ಅಂತ ಇಸ್ಕೊಂಡಲ್ಲ.
ಓ ನಿಮ್ಮಪ್ಪ ಇಲ್ಲಿ ವೈಟಿಂಗು. ಏನ ರವಾ ದೋಸೆ? ಗಗನ ನಿನಗೆ ಸ್ಯಾಂಡ್ವಿಚ್. ಇದು ಯಾವ್ದೋ ಇದು ಫಾರಿನ್ ಹುಡುಗಿ, ಇದು ಇಲ್ಲಿ ಹುಡುಗಿ ಅಲ್ಲ ಇದು. ಸ್ಯಾಂಡ್ವಿಚ್ ತಿಂತ ಅದೇ ಸಗದಾಯ್ತಾ? ನಿಂಗೂ ಬೇಕಾ ಕಂದ? ಬೇಕಾಯ್ತಂತ ತಕ.
ಹಾ, ಬೈಟ ಮಾಡ್ಬಿಡ.
ನೀನ್ ತಲೆನೇ ಕೆಡ್ಸ್ಕೊಬೇಡ. ಈ ಉಳಿ ಎಲ್ಲ ಅವ್ರೊಬ್ರೇ ತಿನ್ಕೋತಾರೆ. ಜಗದೀಶ, ಹೌದು ನಾನ್ ಹೇಳಿದ್ ಪಾನಿಪುರಿ, ನನ್ಗೆ ಯಾಕೆ ಮಸಾಲೆ ಪುರಿ ಕೊಟ್ಟಿದ್ಯಾ?
ಯಾರು ಕೊಟ್ಟಿದ್ರು? ಎತ್ಕೊಂಬಿಟ್ಟ ನೀವು ಫ್ರೆಂಡ್. ತಿನ್ನೋಣ ಅಂತ ಇಟ್ಕೊಂಡಿರೋದು ಎತ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್.
ಯಪ್ಪ ದೇವ್ರೆ, ಅಯ್ಯ ಹೋಗು, ನೀನೇ ತಿನ್ಕೋಬೇಡ ನನ್ಗೆ, ನೀನೇ ತಿನ್ಕೋ.
ಹಿಂಗೆ ಮಾಡ್ತಾರೆ ಫ್ರೆಂಡ್, ಏನ್ ಮಾಡಲ್ಲ. ನೀ ನೋಡು, ನೀನ್ ಬೇಗ ಬೇಗ ಅಂತ ಕೊಡ್ತಾರೆ ವಿಡಿಯೋ ಮಾಡ್ತೀರ ಅದಕ್ಕೆ.
ಏ, ಇಲ್ಲ ಇಲ್ಲ, ನೂರೇ ಕೊಟ್ಟಿದ್ದು.
ಪರವಾಗಿಲ್ಲ, ಇರ್ಲಿ, ತಿನ್ನಮ್ಮ. ನೀನ್ ತಿನ್, ನೀನ್ ಚೆನ್ನಾಗಿರಮ್ಮ, ನೀನ್ ಚೆನ್ನಾಗಿರಮ್ಮ, ನೀನು ನೀನ್ ತಿನ್.
ಏ ನೀನ್ ತಿನ್ನು ಪರವಾಗಿಲ್ಲ ಜಗದೀಶ, ತಿನ್ನು ಜಗದೀಶ, ಪರವಾಗಿಲ್ಲ. ಎಲ್ಲ ಏನೇನೋ ಡೌ ಮಾಡ್ತಾರೆ ಇವ್ರು, ಹುಷಾರಾಗಿರ್ಬೇಕು ಇವ್ರ ಹತ್ರ.
ಇಲ್ಲಿಂದ ಎತ್ಕೊಂಡಿದ್ದ ಪಾನಿಪುರಿನ.
ಕೊಡೋದ್ ಕೊಟ್ಬಿಟ್ಟು ಇವಾಗ
ನಾನು ಬೇಲ್ಪುರಿ ಹೇಳಿದ್ದೆ.
ನಂಗ್ ಗೊತ್ತು ನೀನೇನೋ ಐಡಿಯಾ ಹಾಕಿದ್ಯಾ.
ಏ ಮಾ ಪಾನಿಪುರಿ ತಿಂತೀನಿ ತಿನ್ನಮ್ಮ.
ನೀನು ಅದೇ ಅನ್ಕೊಂಡೆ, ಪಾನಿಪುರಿ ತಿನ್ನಕ್ಕೆ ಐಡಿಯಾ ಅಂತ. ಚೆನ್ನಾಗಿದಲ್ಲ?
ಹ್ಞೂ, ಸೂಪರ್ ಆಗಿದೆ. ಬೈ ಬೇಲ್ಪುರಿ ಸಖತ್ತಾಗಿದೆ. ಪಾನಿಪುರಿ ಮಸಾಲೆ ಪುರಿಗಿಂತ ಬೇಲ್ಪುರಿ ಸಖತ್ತಾಗಿದೆ. ಅದೇನಾ
ಇಂದಿರಾಪ್ರಸ್ಥದಲ್ಲಿ ಪಾನಿಪುರಿ ಮಸಾಲೆ ಪುರಿ ನಿಜವಾಗ್ಲೂ ಸೂಪರ್ ಆಗಿರುತ್ತೆ. ಈ ಕಡೆ ಯಾರಾದ್ರೂ ಬಂದ್ರೆ ಒಂದ್ಸಲಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ನಮ್ ಜಾನು ಪ್ಲೇಟ್ ಖಾಲಿ ಮಾಡಿ ಕುತ್ಕೊಂಡಿದ್ದಾಳೆ, ಪಾನಿಪುರಿ ವೇಟ್ ಮಾಡ್ತಾ ಇದ್ದಾಳೆ.
ಪಾನಿಪುರಿ ಕೊಡು ಜಯಲಕ್ಷ್ಮಿ ಒಂದೇ ಒಂದು.
ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಸೈಲೆಂಟ್ ಆಗ್ಬಿಟ್ರೆ.
ಎಲ್ಲ ನೀನೇ ತಂದಿ.
ಆಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ಎತ್ಕೊಂಡಿದ್ದು.
ಒಂದೇ ಒಂದು ಪಾನಿಪುರಿ ಕೇಳ್ತಿದ್ದೀನಿ ಫ್ರೆಂಡ್, ಕೊಡ್ತಾ ಇಲ್ಲ ನೋಡಿ.
ಓ ದೇವ್ರೇ ಜಗದೀಶ, ಇಷ್ಟೆಲ್ಲ ನೀನೇ ತಿನ್ಕೋ ತಗೋ, ಎಂಜಾಯ್ ಮಾಡಿ. ಮುಟ್ಕೋ.
ಸ್ವೀಟು ಖಾರ. ಹ್ಮ್ ತಿನ್ನಪ್ಪ, ಬೋನಿ ಮಾಡಿಪ್ಪ. ಹ್ಮ್ ನೀನ್ ಬೇಲ್ಪುರಿ ತಿನ್ನೋ ನೀನು.
ನಾನ್ ವಿಡಿಯೋ ಮಾಡ್ತಾ ಇದೀನಿ ಅಂತ ಸುದ್ದಿ ಡೌ ಮಾಡ್ತಾ ಇದ್ದಾನೆ.
ನೀನ್ ಬೇಲ್ಪುರಿನ ಖಾಲಿ ಮಾಡಿಲ್ಲ, ಆಗ್ಲೇ ಪಾನಿಪುರಿ ಕೊಡ್ತಾ ಇದೀಯ.
ಬೇಲೆ ಖಾಲಿ ಮಾಡಿಲ್ವಲ್ಲ ಕಂದ ನೀನು.
ಖಾಲಿ ಮಾಡು.
ಸ್ಟಾರ್ಟ್ ಆಯ್ತು, ಎತ್ಕೋಪ, ನೀನ್ ಮಾಡಪ್ಪ, ನೀನ್ ಮಾಡಕಂದ ನೀನು.
ನೀನ್ ನೀನ್ ಮಾಡಮ್ಮ ನೀನು. ನೀನ್ ನೀನ್ ಬೋನಿ ಮಾಡು, ನಾವು ಲಾಸ್ಟ್ ಹೆಣ್ಣು ಮಾಡ್ತೀವಿ.
ಎಂಡು ಮಾಡಕ್ ಜಗದೀಶ ಏನೋ ಒಂದ್ ಮಾಡ್ತೀಯ ಒಟ್ನಲ್ಲಿ.
ಹ್ಮ್ ಸ್ವೀಟು.
ಸ್ವೀಟ್ ಬೇಕಾ?
ಹಾ ಸ್ವೀಟ್.
ನನಗ್ ಗೊತ್ತು ನೀನ್ ಏನ್ ಹಾಕ್ಸ್ಕೊತಾ ಇದೀಯ ನನ್ ಕೈಲಿ ಅಂತ. ಎತ್ಕೋ, ಬಣಿ ಮಾಡೋಗ್ಲಿ, ಅದ್ ಹಂಗೆ ಅದ್ಕೊಂಡ್ ತಿನ್ನು.
ಹಾ ಅದಾಕು. Okay, thank you.
Jagadish, ನನಗ್ ಗೊತ್ತು ನೀನ್ ಇದಕ್ಕೋಸ್ಕರ ಕಾಯ್ತಿದ್ದೆ ಅಂತ. ಯಾಕಪ್ಪ ಸಾಕಾಯ್ತಾ? ಅಯ್ಯ ನಿನ್ನ
ಯಾರೋ ಉಂಟಿಲ್ಲ.
ಅಪ್ಪ ಮಕ್ಳಿಬ್ರು ಬಕ್ಕ, ಅಪ್ಪ ಮಕ್ಳಿಬ್ರು ಬಕಾಸುರು, ಎಷ್ಟ್ ಕೊಟ್ರು ಸಾಲ ಅಲ್ಲ. ಅಲ್ಲಿ ನಮ್ ಜಾನು ಆಲ್ರೆಡಿ ರೆಡಿ ಮಾಡ್ಕೊಂತವ್ರೆ.
ಇಲ್ಲ, ಸ್ವೀಟ್ ಜಾಸ್ತಿ ಆಗುತ್ತೆ, ಖಾರ ಸ್ವೀಟ್ ಜಾಸ್ತಿ ಆಗುತ್ತೆ. ಬಾಯ್. ನೋಡಿ, ಎಲ್ಲ ಹಾಕೊಂಡ್ಬಿಡ್ತಾರೆ.
ಫ್ರೆಂಡ್ಸ್, ಯಜಮಾನ್ರು ಇಲ್ಲಿ ಎರಡು ಪ್ಲೇಟು, ಮೂರು, ನಾಲ್ಕು, ಐದು, ಇದು ಆರನೇ ಪ್ಲೇಟ್ ತಿಂತಾವ್ರೆ.
ಎಲ್ಲ ತಿನ್ಬಿಟ್ಟು ನನ್ ಲಾಸ್ಟ್ ಬಿಟ್ಟಿರೋದು ನೀವು ಉಳಿದಿರೋದ್ನ.
ಏ ಆರು ಪ್ಲೇಟ್ ತಿಂದಿದ್ಯಾ? ಯಪ್ಪ ದೇವ್ರೆ,
ಇಷ್ಟೊತ್ತು ಮಕ ನೋಡ್ಕೊಂಡ್ ಕೂತಿದ್ದೆ ಫ್ರೆಂಡ್, ಅವಾಗ ವಿಡಿಯೋ ಮಾಡ್ಲಿಲ್ಲ, ಬಿಸಿಯಾಗಿದ್ರು ತಿನ್ಕೊಂಡು.
ಯಪ್ಪ ಜಗದೀಶ, ಏನ್ ಡೌ ಮಾಡ್ತೀಯ ಜಗದೀಶ, ಅವಾರ್ಡ್ ಕೊಡ್ಬೇಕು ನಿನಗೆ. ಜಯಮ್ಮ ಎಲ್ರು ತಿಂದು ಆರಾಮಾಗಿ ಕುತ್ಕೊಂಡಿದ್ದಾರೆ. ಇರ್ಲಿ ಬಿಡು. ಏನಪ್ಪ ಬೇಕು ಇನ್ನ? ಇನ್ನ ಏನಾದ್ರೂ ಖಾಲಿ ಇದೆಯಾ ಜಾಗ? ಎಲ್ಲಾಗುತ್ತೆ. ಅಪ್ಪ ಹೆಂಗೆ ಮಗನು ಹಂಗೆ. ಜೈಸಾ ಬಾಪ್ ವೈಸಾ ಬಚ್ಚ ಅಲ್ಲ ಜಗದೀಶ?
ತಾನೇ ಟೇಸ್ಟ್ ಕೊಟ್ಟಿದ್ದೀರಾ, ತಿಂತಾ ಇದೀಯ, ಅದಕ್ಕೂ ಬಿಡಲ್ಲ ಅಂತಿದ್ರಪ್ಪ.
ಯಪ್ಪ ದೇವ್ರೆ, ಏನ್ ಡೌ ಮಾಡ್ತಾರಪ್ಪ ದೇವ್ರೆ. ಏ ಜಾನ, ಫಿನಿಶ್ಡ್ ಆಯ್ತಾ ನಿಂದ? ಫೈನಲಿ ಗಡ್ಬಡ್ ಬಂತು.
ಇದೇನ ಗಡ್ಬಡು?
ಏ ದೇವ್ರೆ, ಅವಳು ಸ್ಟ್ರಾಬೆರಿ ತಗೊಂಡಿದ್ದಾಳೆ, ಇಲ್ಲಿ ವೆನಿಲಾ ಇದೆ. ಹಾ, ಸ್ಟ್ರಾಬೆರಿ ಗಗನ. ಇಲ್ಲಿ ವೆನಿಲಾ ತಗೊಂಡಿದ್ದಾರೆ, ಯಾರು ತಗೋತಾರ ಗೊತ್ತಿಲ್ಲ. ಜಗದೀಶ, ನಿಂದೊಂದ್ ಗಡ್ಬಡ.
ಇಲ್ಲಪ್ಪ, ನನ್ ನೋಡು ಇಷ್ಟೇ ಚಿಕ್ಕ ಐಸು ಕೊಡ ಇದು ನನ್ಗೆ ಒಂದು ತಗೊಳ ಇದೆ.
ಏಯ್ ಡೌರಾಜ ನೋಡಲ್ಲಿ. ಯಪ್ಪ ದೇವ್ರೆ, ಎಷ್ಟ್ ತಿಂತೀಯೋ ಮಾರಾಯ ನೀನು.
ಈ ಯಾವ್ದು ಗಡ್ಬಡು ಒಂದ್ಸಲ ಟೇಸ್ಟ್ ನೋಡ್ಕೊಡ ಒಂಚೂರು ಅಂತ ಇಸ್ಕೊಂಡೆ.
ದೇವ್ರೆ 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 ದೇವ್ರೆ. ಏನ್ವಾ ನಿಂಗ್ ಚಾಕ್ಲೇಟಾ ಬರುತ್ತೆ ಇರು.
ಏ ತಾತಿನ ಕೊಡ, ತಾನೇ ತಿಂದಿ ತಿಂದ್ಬಿಟ್ಟಿದ್ದಾಳೆ ಫ್ರೆಂಡ್.
ಅಲ್ಲ
ಇಷ್ಟೇ ಇಷ್ಟು ಕೊಡ್ತಿದ್ದಾಳೆ ತಿನ್ನಕ್ಕೆ.
ಯಪ್ಪ ನೋಡು ಮಮ್ಮಿ, ಸಡನ್ ಆಗಿ ಹೆಂಗ್ ತಿರುಗಿಸ್ಬಿಟ್ಟ ನಿನ್ ಮಗ.
ಜಯಶ್ರೀ ಸಾಕ ಇಷ್ಟ ಐಸ್ ನನ್ಗೆ, ಮೋಸ ಅಲ್ವಾ ಹೇಳು?
ಏ ಜಗದೀಶ,
ಇಷ್ಟ ಐಸು ಹಾ ಯಾವ ಮೂಲೆ ಆಗುತ್ತೆ ಅಂತ.
ಯಪ್ಪ ದೇವ್ರೆ.
ಎರಡು ಐಸ್ ಇಷ್ಟು ದೊಡ್ಡ ದೊಡ್ಡದು ಗಡ್ಬಡು ನೋಡಿ ಫ್ರೆಂಡ್.
ಅಲ್ಲ ವಿಡಿಯೋ ಮಾಡ್ತಿದೀನಿ ಅಂತ ಅನ್ಬಿಟ್ಟು
ಇಷ್ಟೇ ಫ್ರೆಂಡ್ ಐಸು ಎಲ್ಲ ತಿನ್ಬಿಟ್ಟಿದ್ದಾಳೆ ಫ್ರೆಂಡ್.
ಇದ್ಯಾರು ತಿಂದ್ರು? ಇದು ಒಂದ್ ಖಾಲಿ ಮಾಡ್ಬಿಟ್ಟು
ಅದು ಅವಳೇ ಫ್ರೆಂಡ್. ಒಂದ್ ನಿಮಿಷ ತಿಂಡಿ ಕೊಡ್ತೀನಿ ಅಂದು ನಾ ಆ ಕಡೆ ತಿರುಗುವಷ್ಟು ಇಷ್ಟು ಖಾಲಿ ಮಾಡಿಕ್ಕಿದ್ದಾಳೆ ನೋಡಿ ಫ್ರೆಂಡ್. ನೋಡಿ ಅವಳು ಅದು ಅವನೇ ಕಿತ್ಕೊಂಬಿಟ್ಟ ಫ್ರೆಂಡ್.
ಯಾರು ಯಾರು ನಂಬಲ್ಲ ಬಿಡು.
ನಾ ಹೊಟ್ಟೆ ಇವತ್ತು ತಣ್ಣೀರ್ ಬಟ್ಟೆನೇ ಇರ್ತೀವಿ ಫ್ರೆಂಡ್.
ಯಪ್ಪ, ಒಂದು ಒಬ್ನೇ ತಿಂದಿದ್ಯಾ ಜಗದೀಶ, ಅದು ಅಲ್ದಿರ ನಮ್ದು ಕಿತ್ಕೊಂಡಿದ್ಯಾ?
ಏನ್ ಬಾಟ್ಲಿ ಗ್ಲಾಸ್ ತೋರಿಸ್ಬಿಡ್ತೀನಿ ಹಂಗೆ ಹೇಳ್ಬಿಟ್ರೆ ಜನ ನಂಬಲ್ಲ ಜಯಶ್ರೀ. ಏನ್ ಹೇಳ್ತಾರೆ?
ಹ್ಞೂ ಮಮ್ಮಿ, ನಾವ್ ಹೇಳಿದ್ರೆ ಯಾರು ನಂಬಲ್ಲ, ಇವ್ರು ಹೇಳಿದ್ರೆ ಮಾತ್ರ ನಂಬ್ತಾರೆ.
ಬಿಲ್ ಎಷ್ಟು ಬಂದಿದೆ?
ನೀನ್ ಕೊಡ್ತೀಯಾ?
ಬಿಲ್ ಎಷ್ಟು ಬಂದಿದೆ ನೋಡೋಣ. ಇದು
ಸಾವಿರದ ಏಳ್ನೂರ ಇಪ್ಪತ್ತೈದು.
ಕೊಡಿರಿ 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 ಒಂದು ನಿಮಿಷ ನೋಡಿ ಫ್ರೆಂಡ್. ಸಾವಿರದ ಏಳ್ನೂರ ಇಪ್ಪತ್ತ ಐದು ಇಷ್ಟು ತಿಂದಿದಾರಲ್ಲ, ಏನ್ ಹೇಳೋದು ಅವ್ರಿಗೆ ಹೇಳಿ? ಹಾ
ನಾನು ಒಬ್ಳ ಮೇಲೆ ಎತ್ತಾಕ್ಬೇಡ ಯಪ್ಪ ದೇವ್ರೆ. ಏನ್ ಸುಳ್ಳು ಹೇಳ್ತಾನ ಮಗನು.
ನಿಜ ಅಲ್ವಾ ಫ್ರೆಂಡ್, ನಿಜ ಅಲ್ಲ ತಿಂದಿದ್ದಾರೆ.
ನಿನ್ನ
ಬೇಕು ನೋಡಿ, ಇನ್ನೂ ಇದೆ ಪ್ಲೇಟ್ ನೋಡಿ. ನನ್ನ ಹತ್ರ ಒಂದು ಪ್ಲೇಟ್ ಇದೆ ನೋಡಿ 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 ನೋಡಿ, ಎರಡು ಪ್ಲೇಟ್ ಖಾಲಿ. ಅರ್ಥ ಮಾಡ್ಕೊಳ್ಳಿ, ಇಲ್ಲೇ ಅರ್ಥ ಮಾಡ್ಕೊಳ್ಳಿ.
ಯಾರು ತಿನ್ಬಿಟ್ಟು ಹೊಟ್ಟೆ ಬಂದ್ಬಿಡ್ತು ಅಂತ ನೋಡ್ಕಂತಾನೆ, ಮತ್ತೆ ಯಾಕ ತಿನ್ಬೇಕಿತ್ತು?
ನೋಡಿ ಫ್ರೆಂಡ್, ಹೊಟ್ಟೆ ಎಲ್ಲ ಬರ್ಸ್ಕೊಂಡ್ರೆ ನನ್ನ ಹೊಟ್ಟೆ ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ನೋಡಿ.
ಏಯ್, ಒಳ ಕೆಳ್ಕೊಂಬಿಟ್ಟು ಡವ್ ಮಾಡ್ತೀಯ ನೀನು ಡೌರಾಜ?
ನೀವು ಮಾಡಿದ್ರೆ ತಾನೇ ಎಲ್ಲ ನೀವೇ ತಿಂದ್ಬಿಟ್ರಲ್ಲ, ನಾ ಬರೀ ನೋಡ್ಕೊಂಡೇ ಇದ್ದೆ.
ಅಯ್ಯೋ, ಅಪ್ಪ ಮಗ ಇಬ್ರು ದೊಡ್ಡ ಡೌರಾಜಗಳು.
ಅದು ದುಡ್ಡು ಕೊಟ್ಬಿಟ್ರೇನೋ ನೋಡಿ ಫ್ರೆಂಡ್, ಅದು ಒಂಚೂರು ಉಳಿಸಿಲ್ಲ.
ಐತೆ ಚೇಂಜ್ ಐತೆ.
ಮಗ ಅಪ್ಪನ್ಗೆ ಒಂಚೂರಾರು ಕೊಡ್ತಾನ, ಅದು ಗಡ್ಬಡ್ ಪೂರ್ತಿ ತಿಂದ್ಬಿಟ್ಟಿದ್ದಾನೆ. ಹೆಂಗಿತ್ತು ಮಗ? ಹೌದಾ, ನಾವು ಒಂಚೂರಾರು ಕೊಡ್ಬಾರ್ದು ನಾವು.
ಯಪ್ಪ,
ನೋಡಿ ಫ್ರೆಂಡ್ ಹಿಂಗೆ. ಹಾ, ಆರ್ಡ್ರೇ ಮಾಡಿದ್ರು ಅವರು, ನೀವು ಇಬ್ರೇ ಆರ್ಡರ್ ಮಾಡ್ಕೊತಿದ್ದೀರಾ? ನೋಡ್ರಾ ನೋಡ್ರಾ, ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಮಮ್ಮಿ ಆರ್ಡರ್ ಮಾಡಿದ್ರೆ
ಏಯ್ ನೀನು ಏನೋ ಬರತ್ತಾ? ಇವ್ರಿಬ್ರು ಇದಾರಲ್ಲ ಯಪ್ಪ ಮಕ್ಳು, ಯಾರು ನಂಬುದ್ರಿ? ಯಪ್ಪ ಮಕ್ಳನ್ ಮಾತ್ರ ನಂಬಾರ್ದು. ಇಬ್ರು ಸರಿ ಇಲ್ಲ, ಇಬ್ರು ನನ್ ಮೇಲೆ ಸುಳ್ಳು ಹೇಳ್ತಾರೆ.
ಹೆಂಗಿತ್ತು ಅಂತಾನೆ ನೋಡ್ಲಿಲ್ಲ.
ಅಯ್ಯೋ ಜಗದೀಶ, ಸುಳ್ಳೆಲ್ಲ ಹೇಳ್ಬೇಡ ಜಗದೀಶ.
ಬಾಟ್ಲಲ್ಲಿ ಮಾತ್ರ ನೋಡ್ದೆ, ಹೆಂಗ್ ಹೆಂಗಿತ್ತು. ಮೂರ್ ನಾಲ್ಕು ತರ ಐಸ್ ಹಾಕಿದ್ರು ಫ್ರೆಂಡ್, ಅದೇನೋ ಫ್ರೂಟ್ ಎಲ್ಲ ಹಾಕಿದ್ರಂತೆ, ಹೆಂಗಿತ್ತು ಅಂತಾನೆ ಗೊತ್ತಿಲ್ಲ.
ಅಯ್ಯೋ ಯಪ್ಪ, ನಮ್ ಸಪ್ಲೈಯರು ತುಂಬಾ ಚೆನ್ನಾಗಿ ಸಪ್ಲೈ ಮಾಡಿದ್ರೆ. ಆಕ್ಚುಲಿ ಇಲ್ಲಿರೋ ಸಪ್ಲೈಯರ್ಸ್ ಎಲ್ಲ ಅಷ್ಟೇ ತುಂಬಾನೇ ಫ್ರೆಂಡ್ಲಿ ಆಗಿ ನಮ್ ಜೊತೆ ಮಾತಾಡ್ತಾರೆ. ಯಾಕಂದ್ರೆ ಅಮ್ಮ ಯಾವಾಗ್ಲೂ
ಅಮ್ಮ ಜಯನಿ ಒಂಚೂರು ಐಸ್ ಇದೆ ಕೊಡಮ್ಮ.
ಇಲ್ಲ ಇಲ್ಲ ನಿಮ್ಮ
ವಿಡಿಯೋ ಮಾಡ್ತಾ ಇದ್ದೀರಾ? ಬ್ಲಾಗ್ ಮಾಡ್ತಾ
ಏ ನಿಮ್ಮ ಅಪ್ಪನ್ಗೆ ಅದು ಕೊಟ್ರು ಸಾಲಲ್ಲ ಕಣೆ.
ಕೊಡ, ಅವರು ಕೊಡಲ್ಲ ಅಂತ ನೋಡಿ ಫ್ರೆಂಡ್, ಇದ್ಗೆ ಸಾಕು. ನನ್ನ ಹೊಟ್ಟೆ ಉರ್ಸಕ್ಕೆ
ಅಲ್ಲ, ನಮ್ಮ ಹತ್ರ ಕಿತ್ಕೊಂಡ್ ತಿನ್ನೋ ಸಾಲ್ದಿರ ಅಂತ ಹುಡುಗಿ ಹತ್ರನೂ ಕೇಳ್ತಿಯಲ್ಲ ಜಗದೀಶ ನೀನು.
ಯಾರು ಕೊಟ್ರ ಇರೋರು, ತಗೊಳಪ್ಪ ತಗೊಳ್ಳೋ ಮಗ ತಗೊಳ್ಳೋ ರೀ ಅಂತ ಯಾರೂ ಕೊಡ್ಲಿಲ್ಲ. ಹಾ, ಎಲ್ಲ ನಿಮ್ಮ ಹೊಟ್ಟೆಗೆ ಎರಡೆರಡು ಕಪ್ಪು, ಮೂರ್ ಮೂರ್ ಬಾಟ್ಲು.
ಯಾರು ನಂಬಲ್ಲ ಇದನ್ನ, ಇವ್ರು ಮಾತ್ರ ನಂಬೇಕು, ಇವ್ರ ಅಭಿಮಾನಿಗಳು ಮಾತ್ರ ನಂಬೇಕು, ನಾವು ನಂಬಲ್ಲ.
ಫ್ರೆಂಡ್ ಯಾರು ನಂಬಲ್ಲ ಅಂತೀರಾ ಹೇಳಿ? ಬಾಯಿ ನೋಡಿ ಫ್ರೆಂಡ್, ಹೇಳ್ತಾ ಇದೆ ಹೆಂಗ್ ತಿಂದಿದ್ದಾರೆ ಅಂತ ನಮ್ಗೆ.
ಇದು ಇಂದ್ರಪ್ರಸ್ಥ ಹೋಟೆಲ್.
ಇಂದ್ರಪ್ರಸ್ಥ, ಆಂಧ್ರಪ್ರಸ್ಥ.
ಇಂದ್ರಪ್ರಸ್ಥ ಹೋಟೆಲ್. ಹೆಂಗಿತ್ತು ಚಿನಿ ಫುಡ್?
ಸೂಪರ್ ಆಗಿತ್ತು.
ಜಗದೀಶ ಹೆಂಗಿತ್ತ?
ಏನ್ ತಿಂದಿರತ್ತಾನೆ ಮನೆ, ಏನಾದ್ರು ಕೊಟ್ಟಿರತ್ತಾನೆ, ಎಲ್ಲ ನೀವುಗಳೇ ತಿಂದ್ಬಿಟ್ರಿ, ಬಿಲ್ ಮಾತ್ರ ನಾನ್ ಕೊಟ್ಟಿದ್ದಾಯ್ತು.
ಏಯ್ ಡವರಾಜ ಸಾಕು ಸಾಕು ಡವರಾಜ.
ಏನು ಕಡ್ಲೆ ಅಲ್ಲ, ನೀವೇ ಎಲ್ಲ.
ಸರಿಯಪ್ಪ ಗಾನ್.
ಅಪ್ಪ ಏನ್ ಮಾಡ್ತೀರಪ್ಪ ದೇವ್ರೆ.
ಸೊ ನೋಡಿದ್ರಲ್ಲ, ನಾವಂತೂ ಇವತ್ತು outing ಹೋಗಿದ್ರಲ್ಲ, ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ. ತುಂಬಾ ಖುಷಿ ಆಯಿತು, ಮಕ್ಕಳು ತುಂಬಾ ಖುಷಿಪಟ್ಟರು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Bye friends.